ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಆರ್ಯ ಈಡಿಗ ಸಮಾಜವು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡುತ್ತಾ ಬರುತ್ತಿದೆ. ಇದುವರೆಗೂ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ ಎಂದು ಆರ್ಯ ಈಡಿಗ ಸಮಾಜದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಹೇಳಿದರು.
Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕದಲ್ಲಿ ಈಡಿಗ ಸಮಾಜ ಬಹಳಷ್ಟು ಹಿಂದುಳಿದ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ವರ್ಷವಾಗಿ ಹದಿನಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ಸರ್ಕಾರ ಇನ್ನೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಜಿ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು, ಅಭಿವೃದ್ಧಿ ನಿಗಮಕ್ಕೆ ಐದುನೂರು ಕೋಟಿ ರೂಪಾಯಿ ಅನುದಾನ ಮೀಸಲಿಡಬೇಕು, ನಮ್ಮ ಕುಲಕಸಬು ಸೇಂದಿ ಮಾರಾಟಕ್ಕೆ ಅವಕಾಶ ನೀಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರಣವಾನಂದ ಸ್ವಾಮೀಜಿ ಸರ್ಕಾರಕ್ಕೆ ಆಗ್ರಹಿಸಿದರು.
ಆ ಹೋರಾಟದ ಫಲವಾಗಿ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಬ್ರಹ್ಮಶ್ರೀ ನಾರಾಯಣಗುರು ನಿಗಮವನ್ನೇ ಸ್ಥಾಪನೆ ಮಾಡಿದ್ದರು. ಆದರೆ ಅನಂತರ ಈ ಬಂದ ಸರ್ಕಾರ ಬಂದ ಮೇಲೆ ನಮಗೆ ಒಂದು ರೂಪಾಯಿ ಕೂಡ ಹಣ ನೀಡಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ಹಿಂದಿನ ಸರ್ಕಾರವು ಈಡಿಗ ಸಮುದಾಯದ ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನೇ ಆವತ್ತು ಬೊಮ್ಮಾಯಿ ಸರ್ಕಾರ ಮತ್ತು ನಮ್ಮ ಸಮಾಜದ ಶ್ರೀನಿವಾಸ ಪೂಜಾರಿ ಅವರು ಬ್ಯಾಕ್ವರ್ಡ್ ಕಲ್ಯಾಣ ಸಚಿವರಾಗಿದ್ದರು. ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನೇ ಘೋಷಣೆ ಮಾಡಿದರು. ಈಗ ಅದು ಎರಡು ವರ್ಷ ಆದ ಮೇಲೆ ಈಗ ಮೊನ್ಮೊನ್ನೆ ಒಂದು ಹತ್ತು ದಿನ ಹಿಂದೆ ಆರು ಜನರ ಸಂಶೋಧನಾ ತಂಡೆಯನ್ನು ಮಾಡಿಕೊಂಡು ಅದನ್ನು ಈಗ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಮುಂದುವರೆದ ಭಾಗ ಈ ರಾಜ್ಯ ಸರ್ಕಾರಕ್ಕೆ ಮಾಡಿಸ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಆ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿಯೂ ಕೂಡ ನಾರಾಯಣ ಗುರುಗಳ ಜಯಂತಿಯನ್ನೇ ಮಾಡಿಸಬೇಕು ಅಂತ ಹೇಳಿ ಆದೇಶವನ್ನು ಮಾಡಿರ್ತಕ್ಕಂಥದ್ದು ಯಾರು? ಸನ್ಮಾನ್ಯ ಇವತ್ತಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಹಾಗೂ ಅನಂತರ ಬಂದ ಬಿ ಜೆ ಪಿ ಸರ್ಕಾರ ನಮಗೆ ನಿಗಮ ಘೋಷಣೆ ಮಾಡಿದ್ದಾರೆ, ಕುಲಶಾಸ್ತ್ರದ ಅಧ್ಯಯನವನ್ನು ಮಾಡಿದ್ದಾರೆ. ಆ ಎರಡು ಸರ್ಕಾರಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ, ಅದು ಎರಡನೇ ಪ್ರಶ್ನೆ ಏನಿಲ್ಲ. ಆದರೆ ಕಲ್ಯಾಣ ಕರ್ನಾಟಕಕ್ಕೆ ಸಮಾಜದ ದೃಷ್ಟಿಯಲ್ಲಿ ನಾನು ಬಂದ ಮೇಲೆ ಹೋರಾಟಗಳನ್ನು ಮಾಡುವಾಗ ಆಗ ಪಾದಯಾತ್ರೆ ಮಾಡಿದರು, ಡಿ ಸಿ ಆಫೀಸಿನ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿದರು. ಹನ್ನೊಂದು ಜನ ಎಮ್ ಎಲ್ ಎ ಎಂ ಪಿಗಳ ಮನೆ ಮುಂದೆ ನಾನು ಏಕಕಾಲ ಇನ್ಕ್ಲೂಡೆಡ್ ಸುಭಾಷ್ ಗುತ್ತೇದಾರ್, ಮಾಲಿಕೆ ಗುತ್ತೇದಾರ್ ಮನೆ ಮುಂದೆ ನಾನು ಹೋಗಿ ಕೂತಿದ್ದರು. ನಾವು ಹಿಂದೆ ನೋಡಲಿಲ್ಲ, ಯಾಕಂದರೆ ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತ ಹೋದ. ಆದರೆ ಆ ಹೋರಾಟಗಳಲ್ಲಿ ಎಲ್ಲ ಬೆಂಬಲ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹಾಗೂ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಇವತ್ತವರು ಅವರು ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಎರಡು ವರ್ಷ ಕಾಲ ಆಗಿದೆ ಆಗಿ ಇವತ್ತುವರೆಗೂ ಕೂಡ ನಮ್ಮೊಂದು ಕಲ್ಯಾಣ ಕರ್ನಾಟಕದಿಂದ ಒಂದು ನಿಯೋಗ ತೆಗೆದುಕೊಂಡು ಹೋಗೋದಾಗಲಿ ಮತ್ತೊಂದು ಮುಗಿದೊಂದು ಅವರು ಮಾಡಲಿಲ್ಲ. ನಮಗೆ ನಾನು ಹತ್ತಾರು ಸಲ ಭೇಟಿ ಆಗಿದ್ದೇನೆ, ಯಾರನ್ನ ಪ್ರಿಯಾಂಕ್ ಖರ್ಗೆ ಅವರನ್ನು ಹತ್ತಾರು ಸಲ ಭೇಟಿ ಭೇಟಿ ಮಾಡುವಾಗ ಅವರ ಗೌರವ ತಿಳಿತಾರೆ, ಪಾಪ ಅದೇನಿಲ್ಲ. ಆದರೆ ಸಮಾಜಕ್ಕೊಂದು ಅನುಕೂಲ ಆಗಬೇಕಲ್ವಾ? ಆದ್ದರಿಂದ ನಮ್ಮ ಸಮಾಜ ಇದರಲ್ಲಿ ಭಾಳ ದೊಡ್ಡ ಒಂದು ನೋವಲ್ಲಿ ಸಮಾಜ ಇದೆ. ಅದಕ್ಕೆ ನಿಮ್ಮ ಮುಖಾಂತರ ನಾನು ಅವರು ಮನವಿ ಮಾಡ್ತಕ್ಕಂಥ, ತಾವು ಇಡೀ ರಾಜ್ಯದ ನೋಡ್ತೀರಿ, ಜಗತ್ತಲ್ಲಿ ತಿರುಗಾಡ್ತೀರಿ, ಎಲ್ಲವನ್ನೇ ಮಾಡ್ತೀರಿ. ತಮ್ಮ ಕ್ಷೇತ್ರದಲ್ಲಿ ಸುಮಾರು ಹದಿಮೂರು ಸಾವಿರ ಮತ ಮತದಾರರು ಈಡಿಗರಿದ್ದಾರೆ. ಆ ಹದಿಮೂರು ಸಾವಿರ ಜನರು ಕೂಡ ಈ ಸಲ ತಮ್ಮ ಪರವಾಗಿ ಕೆಲಸ ಮಾಡಿದರು.
ಖುದ್ದು ನಾವೇ ಹೇಳಿದ್ವಿ ಮಾಡೋಕ್ಕೆ, ಎರಡನೇ ಪ್ರಶ್ನೆಯೇನಿಲ್ಲ. ಯಾಕಂದರೆ ಎಲ್ಲಿಯೋ ಒಂದು ಕಡೆ ಸರ್ಕಾರ ಬರ್ತದೆ, ನಮಗೆ ಅನುಕೂಲ ಆಗುವಂಥ ದೃಷ್ಟಿಯಲ್ಲಿ ನಾವು ಹೇಳಿದ್ದೀವಿ. ಇವತ್ತು ಕರದಾಳಲ್ಲಿ ಚಿತ್ತಾಪ ನಮ್ಮ ಶಕ್ತಿಪೀಠ ಸ್ಥಾಪನೆ ಆದರೂ ಕೂಡ ಎರಡು ವರ್ಷ, ಎರಡು ಎರಡು ಮೂರು ಮೂರನೇ ವರ್ಷ ಆಯಿತು, ಅಲ್ಲಿಯೂ ಕೂಡ ಯಾವುದೋ ರೀತಿಯಲ್ಲಿ ಅನುದಾನವನ್ನು ಬಿಡುಗಡೆ ಆಗಲಿಲ್ಲ. ಮತ್ತು ಚಿತ್ತಾಪುರದಲ್ಲಿರುವ ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಆಗಿದೆ, ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಗಾಗಿ ನಾನು ಸಚಿವರಲ್ಲಿ ನಾನು ಬೇರೆ ರೀತಿಯಲ್ಲಿ ಹೇಳ್ತಾ ಇಲ್ಲ, ಮನವಿ ಮಾಡ್ತೇನೆ. ತಮ್ಮಲ್ಲಿ ಅಧಿಕಾರ ಇದೆ, ಮುಖ್ಯಮಂತ್ರಿ ಹತ್ರ ತಾವು ಆಪ್ತರಿದ್ದೀರಿ, ಎ I C C ಅಧ್ಯಕ್ಷರ ಮಗ ಇದ್ದೀರಿ, ಆದ್ದರಿಂದ ಎರಡು ಸಲ ಮಂತ್ರಿ ಆಗಿದ್ದೀರಿ. ನಮ್ಮ ಸಮಾಜದ ಒಂದಷ್ಟು ಕಳಕಳಿ ತಮ್ಮಲ್ಲಿ ಇರಲಿ, ಸಮಾಜದ ಋಣ ತಮ್ಮ ಸಮಾಜದ ಮೇಲೆ ಒಂದಷ್ಟು ಋಣ ತಮಗಿದೆ, ಅದನ್ನು ತೀರಿಸಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೇನೆ ಈ ವಿಷಯದಲ್ಲಿ. ಹದಿನಾರು ಬೇಡಿಕೆ ಅಂದರೆ ಮೊದಲನೇ ಬೇಡಿಕೆ ತಮಗೆ ಗೊತ್ತಿರುವ ಹಾಗೆ ನಮ್ಮ ಕಲ್ಯಾಣ ಕರ್ ಹೆಚ್ಚಿನದ ಎಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕ್ತಾ ಇದ್ರು. ಈಗ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಬಂದಾಗಿದೆ. ಇಷ್ಟು ವರ್ಷ ಆದರೂ ಕೂಡ ಪರ್ಯಾಯ ವ್ಯವಸ್ಥೆಯನ್ನು ಕೊಡಲಿಲ್ಲ. ಸೇಂದಿ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.